ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಡಾ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಸಾಲುಮರದ ತಿಮ್ಮಕ್ಕ ಅಭಿಮಾನಿ ಬಳಗದ ಸಹಯೋಗದಲ್ಲಿ ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಪದ್ಮಶ್ರೀ ಪುರಸ್ಕೃತೆ ವೃಕ್ಷಮಾತೆ ದಿವಂಗತ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿನಮನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಕಲಾವಿದ ಡಾ ಲಕ್ಷ್ಮಣ್ ದಾಸ್ ಚಾಲನೆ ನೀಡಿದರು. ತುಮಕೂರು ಜಿಲ್ಲೆ ಅಪರ ಜಿಲ್ಲಾಧಿಕಾರಿ ಡಾ ತಿಪ್ಪೇಸ್ವಾಮಿ, ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಡಾ ಕೆ ನಾಗಣ್ಣ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಧ್ಯಕ್ಷ ಕ್ರಾಂತಿರಾಜ್, ಡಾ ಅಂಬೇಡ್ಕರ್ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ಆರ್ ವಿಶ್ವನಾಥ್ ಮತ್ತು ತಿಮ್ಮಕ್ಕನವರ ಸಂಬಂಧಿಕರು ಹಾಜರಿದ್ದರು.
ಮತ್ತೆ ಲಕ್ಷ್ಮಣ್ ದಾಸ್ ಅವರು ಹಾಗೆ ನಾಗಣ್ಣ ಸಾಹೇಬರು ಎಲ್ಲ ಗಣ್ಯಾತಿ ಗಣ್ಯರು ಉದ್ಘಾಟನೆ ಫೋಟೋಕ್ಕೆ
ಆಸೀನರಾಗಿರುವಂತಹ ಹಿರಿಯರು ಈ ಒಂದು
ಬಳಿಕ ಡಾ ಲಕ್ಷ್ಮಣದಾಸ್, ಸಾಲುಮರದ ತಿಮ್ಮಕ್ಕ ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ಸಸಿಗಳನ್ನು ನೆಟ್ಟು ಅವುಗಳನ್ನು ರಕ್ಷಿಸಿ ಬೆಳೆಸಿದ್ದು ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ ಎಂದರು.
ಆಗೋದಿಲ್ಲ. ಯಾವುದೇ ಹುಡುಗರನ್ನ, ಈಗಿನ ಹುಡುಗರನ್ನ ಕರ್ಕೊಳ್ಳಿ, ಅವರೆಲ್ಲರೂ ಕೂಡ ಈ ಮಕ್ಕಳು ಇವೆಲ್ಲ ಸಾಲುಮರದ ತಿಮ್ಮಕ್ಕನನ್ನ ಸದಾ ಬೆಳಿಗ್ಗೆ ಜ್ಞಾಪಿಸ್ಕೋಬೇಕು. ಶಾಲೆಗೆ ಹೋಗುವಾಗ ಒಂದು ಮರ ನೋಡಿದ್ರೆ ಸಾಲುಮರದ ತಿಮ್ಮಕ್ಕ ನಿಮಗೆ ಜ್ಞಾಪಕ ಬರ್ಬೇಕು, ಒಂದು ಗಿಡ ನೋಡಿದ್ರೆ ಸಾಲುಮರದ ತಿಮ್ಮಕ್ಕ ಜ್ಞಾಪಕ ಬರ್ಬೇಕು. ಮಕ್ಕಳೇ, ನಿಮಗೆ ಯಾರು ಮರಿಬೇಡಿ ಸಾಲುಮರದ ತಿಮ್ಮಕ್ಕನ್ನ. ದಯವಿಟ್ಟು ನಿಮ್ಮ ಬದುಕಿನಲ್ಲಿ ಅವರನ್ನ ಆವಾಹನೆ ಮಾಡ್ಕೊಳ್ಳಿ.
ಸಮಾಜದಿಂದ ಬಂದಂತ ಮಹಿಳೆ
ಡಾ ತಿಪ್ಪೇಸ್ವಾಮಿ, ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕ ಅವರು ಪರಿಸರಕ್ಕೆ ಎಲೆಮರೆ ಕಾಯಿಯಂತೆ ಸೇವೆ ಸಲ್ಲಿಸಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ ಎಂದು ಹೇಳಿದರು.
ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಭಾರತ ಸರ್ಕಾರದ ನೀಡುವಂತಹ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಕರ್ನಾಟಕ ಸರ್ಕಾರದಲ್ಲಿ ಅವರನ್ನ ಪರಿಸರ ರಾಯಭಾರಿಯನ್ನಾಗಿ ಆ, ಕರ್ನಾಟಕ ಸರ್ಕಾರ ನೇಮಿಸಿ ಒಂದು ಸಚಿವ ಸಂಪುಟ ಅಂದ್ರೆ ಆ, ರಾಜ್ಯ ಆ, ಸಚಿವ ಸಂಪುಟ ಸ್ಥಾನದ ಒಂದು ದರ್ಜೆಯ ಸಂಪುಟ ದರ್ಜೆಯ ಒಂದು ಸ್ಥಾನಮಾನವನ್ನು ಕೊಟ್ಟು ಅವರಿಗೆ ಗೌರವಿಸಿತ್ತು.
ಡಾಕ್ಟರ್ ಕೆ ನಾಗಣ್ಣ, ಸಾಲುಮರದ ತಿಮ್ಮಕ್ಕ ಹಾಗೂ ಸೂಲಗಿತ್ತಿ ನರಸಮ್ಮ ಅವರ ಸಾಧನೆ ಜಾತಿ ಧರ್ಮ ಮೀರಿದ್ದಾಗಿದೆ ಎಂದರು.
ತಿಮ್ಮಕ್ಕನವರಿದ್ರು, ಅವ್ರ ಗಿಡಗಳನ್ನ ನೆಟ್ಟು ಆ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಒಳ್ಳೆಯ ಗಾಳಿಯನ್ನ, ಶುದ್ಧವಾದ ಗಾಳಿಯನ್ನ ನೀಡಿದ್ದಾರೆ. ಅವರು ವೃಕ್ಷ ಮಾತೆ ಅಂದ್ರೆ ತಪ್ಪಾಗಲಾರ್ದು. ಅದೇ ತರ ನೀವೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ವೃಕ್ಷಗಳನ್ನ ಹೆಚ್ಚೆಚ್ಚು ಬೆಳೆದು ಈ ನಮ್ಮ ಸಮಾಜ ಬಗ್ಗೆ, ಸಮಾಜಕ್ಕೆ ಮತ್ತು ಪ್ರಾಣಿ ಪಶು ಪಕ್ಷಿಗಳಿಗೆ ಮತ್ತು ಜನರಿಗೆ ಒಳ್ಳೆಯ ಗಾಳಿಯನ್ನ, ಒಳ್ಳೆಯ ನಾವೇನು ಕೊಡ್ತೇವೆ ಅದನ್ನ ನಾವು ಮುಂದುವರಿಸ್ಕೊಂಡು ಹೋಗಿ ಅವ್ರು ಏನ್ ನಮ್ಗೆ ಹಾಕೊಟ್ಟಿರ್ತಾರೆ ಅವ್ರಿಗೆ ಋಣ ತೀರ್ಸೋದು ಯಾವಾಗಪ್ಪ ಅಂದ್ರೆ ನಾವು ಹತ್ತು ಗಿಡ ನೆಡೆದಾಗ.